ಆರಾಮ್ ತಪ್ಪಕ್ಕಿಂತ ಮುಂಚೆನೇ ಹಣ್ಣು ತಿನ್ಬೇಕು ಅಂದ್ರೆ ಆರಾಮ್ ತಪ್ಪಲ್ಲ ಮನುಷ್ಯ. ಏನಿದೋದಿಲ್ಲ ನಿಮ್ಮ ಮನ್ಯಾಗ? ಒಳಗಡೆ. Guys, welcome back to Mr and Mrs Sai YouTube channel. ಎಲ್ಲರಿಗೆ ಗುಡ್ ಮಾರ್ನಿಂಗ್. ಇವತ್ತು ನಾನು ಸ್ವಲ್ಪ ಕಟಿಂಗ್ ಮಾಡಿಸ್ಕೊಂಬರೋಗತ್ತೆ ಮಾಡೀನಿ. ಹೇರ್ ಕಟ್ಟು ಸ್ವಲ್ಪ ಯಾಕೆ ಜಾಸ್ತಿ ಆದಂಗೆ ಅನ್ಸವತ್ತಾವ ಮತ್ತು ಓವರ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಅಫಿಷಿಯಲ್ ಆಗಿ ನೀಟಾಗಿ ಮಾಡಿಸ್ಕೊಂಬರ್ಬೇಕು. ಇದಕ್ಕೆ ಸುನೀತಾನ ಅಭಿಪ್ರಾಯ ಏನೈತಿ ಅಂತಲೂ ಕೇಳ್ಕೊಬೇಕು. ಯಾಕಂದ್ರೆ ಗೃಹ ಮಂತ್ರಿಗಳು ಫಂಡ್ ರಿಲೀಸ್ ಮಾಡಿದ್ರಲ್ಲ, ಮುಂದೆ ಕೆಲಸ ಆಗೋದು. ಒಂದು ಸಲ ಶೇವಿಂಗ್ ಮಾಡಿಸ್ಕೋತೀವಿ, ಒಂದು ಸಲ ಕಟಿಂಗ್ ಮಾಡಿಸ್ಕೋತೀವಿ ಅಂತೇಳಿ ಭಯ ಆಗುತ್ತಾಳೆ. ಎರಡೂ ಒಂದೇ ಸಲ ಮಾಡಿಸ್ಕೊಂಬರಕ್ಕಾಗಲ್ಲೇನು ಅಂತ. I don't care. ಅಷ್ಟ್ರಾಗ ಸ್ವಲ್ಪ ಸುದ್ದಾಗಿ ಬರ್ತೀನಿ. ಓಯ್, ಏನು ಏನು ಮಾಡತ್ತಿ?
ಅರ್ಬಿ ಹಿಡಕತ್ತೀನಿ.
ಅರ್ಬಿಡಿ ಅವತ್ತು ಯಾರು?
ಕೊಟ್ಟಾರ.
ಹಾಂ, ಎಷ್ಟು ರೊಕ್ಕ ಎಷ್ಟು ಕೊಡ್ತಾರೆ?
ಎಷ್ಟು ಹೊಲಿತೀನಿ ಅಷ್ಟು.
ಹೌದಾ? ಆ ರೊಕ್ಕ ಎಲ್ಲ ಏನು ಮಾಡ್ತಿ?
ನನ್ನ ಗಂಡನ ಕೈಯಾಗ ಕೊಟ್ಟೆ.
1 ರೂಪಾಯಿ ಕೊಟ್ಟಿಲ್ಲ ಅಲ್ಲಿನ?
ಎಲ್ಲಿ?
ನಾನು 1 ರೂಪಾಯಿ ಕೊಟ್ಟಿಲ್ಲ ಇನ್ನ ನೀನು.
ನಾ ಹೊಲ್ದೇ ಇಲ್ಲಲ್ಲ, ಕೊಡ್ತಿದ್ದೆ.
ಈಗ ಹೊಲ್ದಿದ್ದು ರೊಕ್ಕ ಎಲ್ಲ ಸೀದಾ ನನ್ನ ಕೈ ಬರ್ಬೇಕಾ?
ಹ್ಞೂ.
ಹಾಂ.
ಹೋದ ಸಲ ಮೊನ್ನೆ ಮೊನ್ನೆ ಕೊಟ್ಟನಿಲ್ಲ.
ಎಲ್ಲಿ ಕೊಟ್ಟು?
ಕೊಟ್ಟನಿಲ್ಲ.
150 ರೂಪಾಯಿ ಬಂದಿದ್ದು ಇಲ್ಲ?
ಹ್ಞೂ.
ಎಲ್ಲದವು?
ಕೊಟ್ಟನಿಲ್ಲ ನಿನ್ನ ಕೈಯಾಗ.
ಸುಳ್ಳು ಹೇಳ್ಬೇಡ.
ಅಲ್ಲಿ ಇಟ್ಟಿದ್ದೆ.
ಹಾಂ.
ಏನೇ ತೊಗೊಂಬಂದೆ ಹೋಗಿ.
ನಗಬೇಡ, ಸೀರಿಯಸ್. ರೊಕ್ಕ ಎಲ್ಲದವು?
ತಂದಿಲ್ಲ ಏನ ನೀನ?
ರೊಕ್ಕ ಎಲ್ಲಿ ಇಟ್ಟಾಳಕಿ? ಹಾಂ.
ಪರ್ಸ್ನಾಗ ಇಟ್ಟಿದ್ನ್ಯಾ.
ಹಾಂ.
ಮೊಸರು, ಹಾಲು.
ಹಾಂ, ನನಗೆ ಹೇಳ್ತಂದೇನ?
ಆ?
ನನಗೆ ಹೇಳ್ತಂದೆ.
ನೀ ತಂದಿ, ನಾನಲ್ಲ.
ಸುಂತ, ಸುಮ್ಮನೆ ರೊಕ್ಕ ಎಲ್ಲೆಲ್ಲಿ ಇಟ್ಟು ಅದನ್ನು ಹೇಳೋನಲ್ಲ ನನಗೆ. ಸೀರಿಯಸ್ಸಾ ಸುಂತ?
ಮಾಡು.
ಏನು?
ಮನೆ ಚೆಕ್ ಮಾಡಿ.
ಹೇಳ್ತ ನೋಡೋಣ.
ಏ ಹೇಳ್ತಿ.
ಎಲ್ಲದವ ರೊಕ್ಕ?
ಗೊತ್ತಿಲ್ಲ.
ಸುಂತ, ಸುಮ್ಮನೆ ನಾ ಮತ್ತು ಮನುಷ್ಯ ನಾ ಇದು ಇಲ್ಲ. ಈ ರೊಕ್ಕದ ವಿಷಯದಾಗ ಗೊತ್ತಲ್ಲ ನನಗೆ ಹೆಂಗದು.
ಹ್ಞೂ.
ರೊಕ್ಕದ ವಿಷಯದಾಗ ನನ್ನ ಜೊತೆ ಹುಡುಗಾಟ ಮಾಡಬೇಡ.
ಹ್ಞೂ.
ಸೀದಾ ಎಷ್ಟು ಹೊಲ್ದಿ, ಎಷ್ಟು ರೊಕ್ಕ ಬಂದವು ಎಲ್ಲ ಅಂತ ಕೊಡು.
150 ರೂಪಾಯಿ ಬಂದಿದ್ವಾ?
ಹಾಂ.
ಅವು ಹಾಲ, ಬಿಸ್ಕಿಟ, ಕುರ್ಕುರಿ ಎಲ್ಲ ಖಾಲಿ.
ಇವತ್ತು ಎಷ್ಟು ಕಾಡಿಸ್ತೀನಲ್ಲ ಸುನಿತಾಗ, ಹಿಂಗೆ ಯಾಕಾರ ಮಾಡಾಕತ್ತಾನ ಅಂತ ಅನ್ಕೋಬೇಕು. ಹೆಂಗೆ ಕಾಡಿಸ್ತೀನಂದ್ರೆ ಒಂಥರ ಭಾಳ ಇಷ್ಟಿಷ್ಟಕ್ಕೆ ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾನೆ. ಮಾರಿ. ಎಷ್ಟೊತ್ತ ತೊಗೊಂಬರಾಕ?
ಯಾಕ ಭಾಳ ಮಾಡತ್ತಿ ಇವತ್ತು?
ಹಾಂ.
ಏನಾಗೈತಿ ನಿನಗ?
ಎಷ್ಟೊತ್ತದ ನಾನು?
ನೀ ಎದಕ್ಕೆ ಹಿಂಗೆ ಮಾಡತ್ತಿ? ಆಗ ಸುಟ್ಟು.
ಅಲ್ಲ ಸುಟ್ಟ ಸುಮ್ಮನೆ ಅಂತೆ BP ಇದು.
ತಗೊಂಡು.
ಹಾಂ.
ಬಾ, ಆಗ ಸುಟ್ಟು ನೋಡಕ್.
ನಾನು ಭಾಳ ಮಾಡಕತ್ತೀನಿ ಯಾಕ?
ಬೇಕಾಗಿತ್ತೆ ನೀ ಇದೆಲ್ಲ ಕೆಲಸ ಮಾಡೋದು ನಿನಗೆ? ಹಾಂ.
ಕೆಲಸ ಮಾಡೋದು ಬೇಕಾಗಿತ್ತಾ?
ಹಾಂ.
ಹಾಂ.
ಓ, ಜಳಕ ಮಾಡೋ ಮೊದಲು.
ಮಾಡ್ತಡೆ.
ಮಾಡ್ತೀನಿ ತಡಿ, ಏನು ಮಾಡ್ತೀಯ?
ನೀರು ಕಾಯ್ಬೇಕಿಲ್ಲ?
ಏನಿದು ಅದಿಲ್ಲ ನಿಮ್ಮ ಮನ್ಯಾಗ?
ನೀನು ಎದಕ್ಕೆ ಭಾಳ ಮಾಡ್ಕೊತೀಯಲ್ಲ?
ನನಗೆ ಹೊಡೆದೆ?
ನೀ ಮೊದಲು ಕ್ಯಾಮ್ರಾ ಬಂದ್ ಮಾಡು.
ಮಾಡಂಗಿಲ್ಲ.
ಬಂದ್ ಮಾಡಿ ಮೊದಲ.
ಮಾಡಂಗಿಲ್ಲ. ಹೇಳ ನನಗೆ, ಇವತ್ತು ನಿನ್ನ ಬಣ್ಣ ಬಯಲಾಗಬೇಕು. ನಿನ್ಗೆಲ್ಲರೂ ಸೈಲೆಂಟ್ ಸೈಲೆಂಟ್ ಅಂದ್ರೆ, ನಿನ್ಗೆಲ್ಲರೂ ಸೈಲೆಂಟ್ ಸೈಲೆಂಟ್ ಅಂತಾರಂತೇಳಿ ಇದು ಮಾಡಿ.
ಭಾಳ ಮಾಡಕತ್ತಾರ. ಓಯ್.
ಹಾಂ, ಎಷ್ಟು ಬೆರಕಿದೆ ಗೊತ್ತೇನು ನೀ?
ಇಲ್ಲ, ಹಿಂಗೆ ಮಾಡು, ಕುಂದಿರ್ತೀನಿ ಸುಮ್ಮ. ಒಂದು ಇರಿಪ್ ಸಮೇತ ಹಿಂಗೆ ಮುಟ್ಟಿದ್ರೆ ಒಳ ಕಡಿತೈತೆ ಅಂತ ಮನುಷ್ಯರೇ ಅಲ್ಲ.
ಅಂದ್ರೆ ನೀ ನಾನು ನಿನ್ಗೆ ಹೊಡೆದ್ರೆ ನೀವು ಹೊಳ್ಳಿ ಹೊಡಿತೇನೆ ನನಗೆ?
ಹ್ಞೂ.
ಹೊಡೆದ್ರೆ ಹೊಳ್ಳಿ ಹೊಡಿತಿ?
ಎದಕ್ಕೆ ಹೊಡಿತಿ?
ನೀ ಹೊಡಿತೇನೆ ಹೇಳು ಹೊಳ್ಳಿ.
ಹಾಂ. ಹ್ಞೂ, ಹೊಡಿತೀನಿ.
ನೀವು ಹೊಡಿತೇನೆ? ಹಾಂ.
ಹ್ಞೂ, ಹೊಡಿತೀನಿ.
ಎಲ್ಲ ರೆಕಾರ್ಡ್ ಆಗುತ್ತೈತಿ.
ಹಾಂ.
ಎಲ್ಲ ರೆಕಾರ್ಡ್ ಆಗುತ್ತೈತಿ.
ಹಾಂ, ಆಗಲಿ. ಮತ್ತು ನೀವು ಹೊಡೆದ್ರೆ ಹೊಡಿತೀನಿ ನಾನು. ಚಂದಾಗಿದ್ರೆ ಚಂದಾಗಿರ್ತೀನಿ, ನೀವು ಹೊಡೆದ್ರೆ ನಾನು ಹೊಡಿತೀನಿ. ನಾ ಅಷ್ಟೇ ಅಲ್ಲ, ಎಲ್ಲರೂ ಮಿತಿ ಮೀರಿದ್ರೆ ವಾಳ್ ಬಿಡ್ತಾರೆ.
ನನ್ನ ಕೈಯಾಗ. ಹ್ಞೂ. ಬಾ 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 ಬಾ. ಕೆಲಸ ಐತಿ, ಪೀಣ್ಯಾಗ ಹೊಂಟೀನಿ, ಹೊಳ್ ಬರ್ತೀನಿ. ನಿಂದು ಐತಿ ಕೆಲಸ ಮುಗಿಸ್ಕೊಂಡು ಬಂದು ನಿನ್ನ ಏನು ಏ ಸಿಟ್ಟು ತರಿಸ್ಬೇಡ ಮಾರ್ರೆ. ನೀನು ನೋಡಿದ್ರೆ ಸಿಟ್ಟು ಬರಾಕತೈತಿ ನನಗೆ.
ಯಾಕ?
ಬರ್ತೀನಿ ತಡ, ನಂಗೆ ಲೇಟ್ ಆಗೋದೈತಿ, ಬರ್ತೀನಿ, ಆಮೇಲೆ ಮಾತಾಡ್ತೀನಿ ನಿನಗೆ. ಹೋಗಿ ಬಂದು ಮಾತಾಡ್ತೀನಿ ನಿನಗೆ. ಇಂಥ ಬಿಸ್ಲಾಗ ಹೋಗಿ ತಲೆ ಹಾಪಾಗೋದೈತೆ ನನಗೆ. ಈಗ ಇಲ್ಲಿಂದ ಏನಿಲ್ಲ ಅಂದರೂ 10 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಹೋಗ್ತೀವಿ. ಬರ್ತಾ ಬರ್ತಾ ಈಗ ಬಿಸಿಲು ಕಮ್ಮಿ ಆಗ್ಬಿಟ್ಟೈತಿ. ಹಂಗೆ ದಾರ್ಯಾಗ ಒಂದು ಸ್ವಲ್ಪ ಹಣ್ಣು ತೊಗೊಂಡು ಹೋಗ್ಬಿಡು ಮನೆಗೆ, ಖುಷಿ ಆಗ್ಬಿಡ್ತಾವೆ ಸ್ವಲ್ಪ. ಈಗ ಸ್ವಲ್ಪ ದಾಳಂಬಿ ರೇಟ್ ಕಮ್ಮಿ ಆಗ್ಯಾವ, ಈಗ ತಿಂದ್ಬಿಡ್ಬೇಕು. ಮುಂದೆ ರೇಟ್ ಜಾಸ್ತಿ ಆಗ್ಬಿಡ್ತಾವ, ಅವಾಗ ತಿನ್ನೋಕ್ಕಾಗಲ್ಲ. ಒಂದೆರಡು ದಾಳಂಬ್ರಿ, ಒಂದೆರಡು ಆ್ಯಪಲ್ ತೊಗೊಂಬ. ಎರಡು ದಾಳಂಬ್ರಿ, ಎರಡು ಸೇಬುಹಣ್ಣು, 206 ರೂಪಾಯಿ. ಮುಂದೆ ಒಂದಿನ ಆರಾಮ್ ತಪ್ಪದಾಗ ಹಣ್ಣು ತಿನ್ನೋಕ್ಕಿಂತ, ಆರಾಮ್ ತಪ್ಪೋಕ್ಕಿಂತ ಮುಂಚೆನೇ ಹಣ್ಣು ತಿನ್ಬೇಕು. ಅಂದ್ರೆ ಆರಾಮ್ ತಪ್ಪಲ್ಲ ಮನುಷ್ಯ. ಈಗೀಗ ಗೊತ್ತಾಗತೈತೆ ನನಗೆ. ಅದಕ್ಕೆ ವಾರದಾಗ ಏನಿಲ್ಲ ಅಂದ್ರೂ ಒಂದು ಎರಡರ ಹಣ್ಣಾರು ತಿನ್ಬೇಕು. ಹೆಲ್ಮೆಟ ಮರ್ತು ಬಿಟ್ಟಿನ, ಹೆಲ್ಮೆಟ್ ಇರ್ಲಾರ್ದ ಹೋಗ್ಬಿಟ್ಟಿನಿ. ಆದ್ರೆ ಒಳಗೆ ಒಳಗೆ ಹಾಸಿ ಹೋದೆ, ಮೇನ್ ರೋಡಾಗ ಹಾಸಿ ಹೋಗಿದ್ರೆ ಇದು ಮಾಡ್ತಿದ್ದೆ. ಏನು ಬಾಗ್ಲ ಓಪನ್ ಇಟ್ಟಾಳಲ್ಲ. ಈ ಥರ ವಿಡಿಯೋದಾಗ ನೋಡಿರ್ತೀವಿ ನಾವು ಶಾರ್ಟ್ಸ್ ಒಳಗೆ, ಈ ಥರ ಹಿಂಗೆ ಬರೋದು. ಹಾಂ, ಇದಕ್ಕೆ ಕೆಮಿಕಲ್ ಇರುತ್ತೆ, ಹಂಗಿರುತ್ತೆ, ಹಿಂಗಿರುತ್ತೆ ಅಂತಂತಾರೆ. ಬಟ್ ಇದು ನ್ಯಾಚುರಲ್, ಇದು ಆ ಥರ ಬರೋದು ಕಾಮನ್. ಬಟ್ ತೊಳ್ಕೊಂಡು ತಿನ್ಬೇಕಷ್ಟೇ. ನೋಡಿ, ಬೀಜ ಗೀಜ ತೆಗೆದು ಎಷ್ಟು ಚಂದ ಕೊಡಾಕತ್ತೀನಿ ನಾನು. ಇವ ಕೂದಲ ಬಿಟ್ಕೊಂಡು ಹೆಂಗೆ ನೋಡಿ ತೋ.
ಊಟ ಮಾಡಿ ಆಮೇಲೆ ರೆಡಿ.
ತೋ ತಿನ್ನು, ನೀವು ತಿನ್ನು, ನಾನು ತಿಂತೇನೆ.
ನಂಗೆ ಮೊಸರು ತಂದು.
ಯಾಕೆ ಸಾರು ಮಾಡ್ಕೊಂಡು ತಿನ್ನಲ್ಲ?
ಹಾಂ.
ಸಾರು.
ಸಾರಿಗೆ.
ಮೊಸರು ಸಾರು.
ಮಜ್ಜಿಗೆ ಸಾರ.
ಮಜ್ಜಿಗೆ ಸಾರು ಮಾಡ್ಕೋತೆ. ನಿಮಿಷ ಏನೋ ಅಂಗಡಿ ತೆಗ್ದಿಲ್ಲ.
ಕಡೆ.
ತೆಗ್ದೈತಿ, ತರಲ ಹೋಗಿ. ಒಟ್ಟು ನಿನಗೆ ಯಾವತ್ತು ಕೇಳ್ತಿ ಅದೇ ಬೇಕೇನು ಸಾರು? ಐತಿ. ಕರೆಂಟ್ ಬಿಲ್ ಎಷ್ಟು ಬಂದೈತೆ ಹೇಳಿ ಸಲ?
ಹೋದ ಸಲದ್ದು 3 ತಿಂಗಳದ್ದು ಬಂದಿರ್ಬೋದು ಈಗ ಮೇ ಬಿ. ಏನು?
ನಾವು 2 ತಿಂಗಳ ಮುಂಚೆದ್ದು ಇದು ಇಲ್ಲಿ ಬಂದಿತ್ತಿದು.
ಇದು ಟೋಟಲ್?
ಹ್ಞೂ.
627.
627.
3 ತಿಂಗಳದ್ದು ಸೇರಿ.
3 ತಿಂಗಳು ಕಟ್ಟಿಲ್ಲ ನಾವು?
ಹ್ಞೂ, ಮತ್ತೆ.
ಹಾಂ.
ಹ್ಞೂ, ಮತ್ತೆ ಎಷ್ಟು ತಿಂಗಳು ಕಟ್ಟಿ?
3 ತಿಂಗಳದಲ್ಲ, ಊರಿಗೆ ಹೋಗಿ ಬಂದು ಕಟ್ಟಿಲ್ಲ ಒಂದ್ಸಲ?
ಕಟ್ಟಿಲ್ಲ, ಎಲ್ಲಿ ಕಟ್ಟಿ?
ಅದಕ್ಕೆ ತಿಂಗಳ ತಿಂಗಳ ಕಟ್ಬೇಕು ಅನ್ನೋದು ನೋಡಿ. ಒಮ್ಮಿನ ಒಮ್ಮೆಲೆ 600 ರೂಪಾಯಿ ಬಂದೈತಿ. 627 ರೂಪಾಯಿ, 627. ಮೇಡಮ್ ಅವ್ರಿಗೆ ನೈಟಿ ಬೇಕಂತ, ಹೊಸ ನೈಟಿ ಬೇಕಂತ, ಹೊಸ ಕಲರು ಡಿಸೈನ್ ಡಿಸೈನ್ ಇರೋ ನೈಟಿ. ಸೊ ಮಟ ಮಟ ಮಧ್ಯಾಹ್ನದಾಗ ಹೊಂಟು ತರಾಕ. ಮಟ ಮಟ ಮಧ್ಯಾಹ್ನದಾಗ ಸಂಜೆ ಆಗಿ ಬಂದೈತಿ ನೈಟಿ. ಸ್ವಂತ ಚಾಯ್ಸ್ ಮಾಡಲ್ಲ ಅಂತ, ನಾನೇ ಚಾಯ್ಸ್ ಮಾಡಬೇಕು, ಕೊಡ್ಬೇಕಂತ.
ಮೇಡಮ್, ನಾವು ಕಾಟನ್ ಕಾಟನ್ ಸಿಂಥೆಟಿಕ್.
ಅಣ್ಣ, ಸಿಂಥೆಟಿಕ್ ಯಾವ ಥರ ಅದು? ಕಾಟನ್ಗಿನ ಒಳ್ಳೇದಾ?
ಹಾಂ, ಕಾಟನ್ಗಿಂತ ಮತ್ತು ಮೈ ಕಾಟನ್ ಚೆನ್ನಾಗಿರ್ತದೆ.
ಹಾಂ ಹಾಂ ನಾ ಚಾಯ್ಸ್ ಮಾಡ್ತೀನಿ ಅಂತ ಟೈಮ್ ಇಲ್ಲ ಅಂತ. ನಾ ಯಾವಾಗ ಕೊಡಿಸ್ತೀನಿ ಅದು ಉಟ್ಕೋತಾಳಂತ. ಉಟ್ಕೋತಿಲ್ಲ?
ಇದೆಲ್ಲ ಕಾಟನ್.
ಇದೆಲ್ಲ ಕಾಟನಾ? ಇದು ಸಿಂಥೆಟಿಕಾ?
ಇದು ಕಾಟನ್, ಸಿಂಥೆಟಿಕ್ ಬಂದು ಇದೆ.
ಎಲ್ಲ ಕಾಟನ್.
ಇದೆಲ್ಲ ಸಿಂಥೆಟಿಕ್.
ಇದು ಸಿಂಥೆಟಿಕ್. ಸಿಂಥೆಟಿಕ್ ಅಂದ್ರೆ ಏನು ನನಗೆ ಗೊತ್ತಾಗೋಲ್ದಲ್ಲ. ಒಳ್ಳೆ ಕಡೆ. ಹ್ಞೂ, ಓಕೆ, ಇಲ್ಲ ಟ್ರೈ ಮಾಡುವ ಹೊಸ. ಇವೆರಡು ಚಾಯ್ಸ್ ಮಾಡಿ ನೋಡ್ರಿ, ಇದೊಂದು ಪಿಂಕ್ ಒಂದು, ಎರಡು. ಹ್ಞೂ, ಇವು ಎರಡು ನೈಟಿ ಸೇರಿ 800 ಚಿಲ್ಲರ. ನಾವು ಒಂದ್ಸರಿ ಈಗ ರೆಗ್ಯುಲರ್ ಹಾಕೋತಾಳಲ್ಲ, ಒಂದು ಎರಡು ನೈಟಿ ತಂದಿದ್ದೆ ನಾನು. ಒಂದೇ ನೈಟಿಗೆ 800 ರೂಪಾಯಿ ಬಿಜಾಪುರ ತಂದಿದ್ದೆ. ಅದು ಜೂಟ್ ಕಾಟನ್ ಅಂತ ಕಾಟನ್ಕಿನ ಜಸ್ಟ್ ಎಷ್ಟು ಅಂತ 3 ವರ್ಷ ಆತ್ರ ಅದು ಹೆಚ್ಚು ಕಮ್ಮಿ 2.5-3 ವರ್ಷ, ಒಂದು ಹಾಂ 2.5 ವರ್ಷ ಆಯಿತು.
2.5 ವರ್ಷ.
ಅವು ನೈಟಿ ಇನ್ನೂ ಹಂಗೆ ಅದು, ಹರಿದಿಲ್ಲ, ಏನಾಗಿಲ್ಲ. ಕಲರ್ ಒಂದು ಸ್ವಲ್ಪ ಶೇಡ್ ಆದಂಗೆ ಆಗ್ಯಾವ ಅಷ್ಟೇ. ಬಟ್ ಆ ನೈಟಿ ಒಂದಕ್ಕೆ 800 ರೂಪಾಯಿ. ಸೊ ಇಲ್ಲಿ ಇದ್ದು ಅವು ಸ್ವಲ್ಪ ಅದೇ ಥರದ್ರೊಳಗಿದ್ದು, ಬಟ್ ಅವ್ನು ಬ್ಯಾಡ ಅಂತಂದು ಸೊ ಕಾಟನ್ ಬೇಕಂತ ಕಾಟನ್ ಕೊಡ್ಸಿದ್ದು. ಇರಲಿಲ್ಲ ಬಟ್ ಇದ್ರಾಗ ಬಿಟ್ಟು ಹೊಂಟ್ಬಿಟ್ರೆ ಮೇಡಮ್ ಅವ್ರು. ನಾವು ತರ್ಬೇಕು ಅದನ್ನು, ಒಯ್ಯಾಕಲ್ಲ ಅಂತಾರೆ. ನಾವೇ ಕೊಡಿಸ್ಬೇಕು, ನಾವು ಒಯ್ಬೇಕು. ಪಾಪ ಬಿಸಿ ಇರ್ತಾರೆ ಅನ್ಸುತ್ತೆ. ಬಾಗಿಲಾಗ ತೆಗ್ದಾರ.
ಏನು ಮಾಡ? ಇಬ್ರು ಬಾತ್ರೂಮ್.
ಇವ್ರು ನೋಡಿಲ್ಲ ಎಂತ ಫ್ರೆಂಚ್ ಇದೆ. ನಾನು ಪ್ರೇಮ ಯಾಕೆ ಬೀಳಕತ್ತಲ್ಲ ಕಾಣ್ತೀನಿ.
ನೀವು ಸ್ವಲ್ಪ ಲೇಟ್ ಮಾಡಿದ್ರೆ ಗ್ಯಾರಂಟಿ ಕಿಚನ್ದಾಗ ಡಕ್ಕೊಂಡು ಇಬ್ರು ಅಂಜಿಸ್ತಿದ್ವಿ ನಿಮಗೆ.
ಯವ್ವಾ, ನಿನ್ನೆ ಮೊಂಡ್ಗಂಡ ಜೀವನ.
ಡಕ್ ನಿನ್ನ ಡಕ್ಕೊಂಡ್ ಯಾಕೆ?
ಆಯ್ತಲ್ಲ, ನಾ ಕಿಚನ್ ಒಳಗೆ ಬಾಡಿ ತಿಕ್ಕಾಕತ್ತೀನಿ.
ಹಾಂ.
ಬಂದು ಮಾತಾಡ್ಸಾರ ಬಂದಾನ, ಹಿಂಗೆ ಮುಟ್ಬಿಟ್ಟ, ಚೂರ್ ಬಿಟ್ಟೆ ಒಂಡ್ಕೊಂಡು. 11, 11:30 ಆಗೈತೆ ಟೈಮ್.
ನಾವು ಅಲ್ಲಿ ಕಿಚನ್ದಾಗ ಇಬ್ರು ಡಕ್ಕೊಂಡ್ಬಿಡ್ತಿದ್ದೆ, ಆ ಕಡೆ ಒಬ್ರು ಈ ಕಡೆ ಒಬ್ರು. ನೀವು ಬರೋದ್ರೊಳಗೆ ಎದಿನ ಓಡಿಸಿದ್ದೆ ನಿಮಗೆ.
ಹಾಂ.
ಎಲ್ಲರೂ ಕಾಫಿ ಕುಡಿಯಾಕತ್ತಾರೆ, ನಾ ಒಬ್ಬನೇ ಬೂಸ್ಟ್ ಕುಡಿಯಾಕತ್ತೀನಿ.
ಬೂಸ್ಟ್ ಅಲ್ಲ, ನಾ ಬೋರ್ವಿಟ.
ಸಪ್ರೇಟ್ ಬೋರ್ವಿಟಾ, ಸಪ್ರೇಟ್ ಬೋರ್ವಿಟಾ ಜೊತೆ ಬೋರ್ವಿಟಾ ಬಿಸ್ಕೆಟ್ಸ್.
ಗುಡ್ಡೆ ಬಿಸ್ಕೆಟ್ ಅದು.
ಗುಡ್ಡೆ ಬಿಸ್ಕೆಟ್ ಅನ್ನ.
ಇವು ಬೋರ್ವಿಟಾ ಬಿಸ್ಕೆಟ್, ಇವು ಗುಡ್ಡೆ.
ನೋಡು, ಅದ್ರ ಮೇಲೆ ಹೆಸರು.
ಗುಡ್ಡೆ ಚಾಕ್ಲೇಟಿ.
ಹೋಗುಮಾ
ವಿಡಿಯೋ ಮಾಡುವಾಗ ಎದ್ನಲ್ಲ.
ನಡಿ. ಓಕೆ ಗೈಸ್, ಹುಡುಗರೇ, ಬಾಯ್ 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 ಬಾಯ್.
Bye bye bye.
ನಾವು ಊಟ ಮಾಡಿದ್ರೊಳಗೆ ಮಳೆ ಬಂದೋಗ್ಬಿಟ್ಟೈತೆ ನೋಡಲ್ಲಿ, ಗುಳ್ಗಾಗೋತೈತಿ, ಗೊಟ ಗೊಟ ಅನ್ನತ್ತೆ ನೋಡು.
ಮತ್ತೆ ರಾತ್ರಿ ಬರುತ್ತೆ ಅನ್ಸುತ್ತೆ.
ವಾಕಿಂಗ್ ಮಾಡತ್ತೇನು? ಎಲ್ಲರೂ ಕಮೆಂಟ್ ಬರೇ ಸುಂತಾಕ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಅಂತ ಹಾಕಾಕೋತ್ಬಿಟ್ರ. ಎಸ್, ನಿಜವಾಗ್ಲೂ ಆ ಥರ ಇಲ್ಲ, ಇದ್ರೆ ನಾವೇ ಹೇಳ್ತೀವಿ. ಪ್ಲೀಸ್ ಎಲ್ಲರಿಗೆ ಕನ್ಫ್ಯೂಸ್ ಮಾಡಬೇಡ್ರಿ. ವಿಡಿಯೋಸ್ ನೋಡೋರಿಗೆ ಎಲ್ಲರಿಗೆ ಕಮೆಂಟ್ ಸೆಕ್ಷನ್ ಒಳಗೆ ಬಂದುಬಿಟ್ರೆ ನೀವು ಹಾಕಿದ ಕಮೆಂಟ್ ನೋಡಿ ಎಲ್ಲರೂ ಕನ್ಫ್ಯೂಸ್ ಆಗಿಬಿಡ್ತಾರೆ. ಸೊ ಯಾರು ಕನ್ಫ್ಯೂಸ್ ಮಾಡೋಕೆ ಹೋಗ್ಬೇಡ್ರಿ ಪ್ಲೀಸ್, ನಾವೇ ಹೇಳ್ತೀವಿ. ಪ್ರೆಗ್ನೆಂಟ್ ಅಂತ ವಿಷಯ ಬಂದಮೇಲೆ ಒಂದು ಮ್ಯಾಟ್ರ್ ಆಗಿತ್ತು, ಅದು ನೆನಪಿಗೆ ಬಂತು ನನಗೆ, ನಿಮ್ಮ ಮುಂದೆ ಹೇಳ್ಬೇಕಂತೀನಿ. ಒಂದು ನಮ್ಮ ಫ್ರೆಂಡ್ ಭಾಳ ಫುಲ್ ಎಷ್ಟು ಇನ್ನೋಸೆಂಟ್ ಅಂದ್ರೆ ಭಾರಿ ಇನ್ನೋಸೆಂಟ್, ಒಳ್ಳೆ ಹುಡುಗ, ಭಾಳ ಚಲೋ ಇದೆ ಎಲ್ಲ. ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಎಲ್ಲ ಒಳ್ಳೆಯವರೇ, ಚಲೋ ಇದ್ದರು, ಯಾರೂ ಇದು ಇಲ್ಲ. ಬಟ್ ಅವ ಭಾಳ ಇನ್ನೋಸೆಂಟ್ ಇದ್ದ. ಸೊ ಅವನು ಮದ್ವೆ ಫಿಕ್ಸ್ ಆಗಿತ್ತು. ಅವನ್ನೆಲ್ಲರೂ ಸೇರಿ ಕೆಲಸ ಮಾಡ್ತಿದ್ವಿ. ಮದ್ವೆ ಫಿಕ್ಸ್ ಆಗಿತ್ತು. ಫಿಕ್ಸ್ ಆದಾಗ ಹುಡುಗಿ ಜೊತೆ ಮಾತಾಡ್ಬೇಕಂತೇಳಿ, ಈಗ ಇದು ಎಂಗೇಜ್ಮೆಂಟ್ ಆಗಿತ್ತು, ಹುಡುಗಿ ಜೊತೆ ಮಾತಾಡ್ಬೇಕಂತೇಳಿ ಫೋನ್ಗೇನು ಹಚ್ತಿರ್ತಾರಲ್ಲ ಆ ಟೈಮ್ನಾಗ ಹಚ್ಚಿದ್ರು. ಆದ್ರೆ ಆ ಹುಡುಗಿ ಜಾಸ್ತಿ ಮಾತಾಡ್ತಿರ್ತಿದ್ದಿಲ್ಲ ಇವನ ಜೊತೆ. ಬಟ್ ಅವ ನನಗೆ ಬಂದು ಕೇಳ್ತಿದ್ದ, ಈ ಥರ ಅವು ಸಾಯಿ ಕುಮಾರ ನಿಮ್ಮ ತಂಗಿ ನನ್ನ ಜೋಡಿ ಭಾಳ ಮಾತಾಡೋಕೆ ಗೊತ್ತಿಲ್ಲ, ಎಂಗೇಜ್ಮೆಂಟ್ ಆಗೈತಿ, ಮದ್ವೆ ಇನ್ನೊಂದು 6 ತಿಂಗಳಾಗೈತಿ, ಭಾಳ ಮಾತಾಡಲ್ಲ ಅಂತಂದು. ಏ ಹಂಗೆ ಒಬ್ಬೊಬ್ಬರು ಸೈಲೆಂಟ್ ಇರ್ತಾರೆ, ಭಾಳ ಮಾತಾಡೋಕೆ ಹೋಗಲ್ಲ ಅಂತೇಳಿ ನಾನು ಅವಂಗೆ ಒಂದು ಕನ್ವಿನ್ಸ್ ಮಾಡಿದ್ದೆ. ಬಟ್ ನಾನು ಬೆಂಗ್ಳೂರಿಗೆ ಬಂದಮೇಲೆ ಪಾಪ ಅವ್ನು ಫೋನ್ ಹಚ್ಚಿ ಅಳ್ಕೋತ ಹೇಳಿದ ನನಗೆ. ಅವ್ನ್ದು ಏನಾಗ್ಬಿಟ್ಟಿತ್ತು ಅಂದ್ರೆ ಇನ್ಸಿಡೆಂಟು, ಪಾಪ ಅವ್ನ ಹೆಸ್ರು ಗಿಸ್ರು ಹೇಳಕ್ಕೆ ಹೋಗಲ್ಲ, ಯಾರಂತೂ ಹೇಳೋಗಲ್ಲ. ಬಟ್ ಅವನು ನಮ್ಮ ವ್ಲಾಗ್ಸ್ ನೋಡ್ತಾನೆ. ಸಾರಿ, ನೀ ಬೇಜಾರು ಮಾಡ್ಕೋಬೇಡಪ್ಪ.
ಹಿಂಗಿರುತ್ತಂತನೂ ಹೇಳಕ್ಕೆ ನಾನು ಒಂದು ಈಗಂತೂ ಏನೇನೋ ನಡೆದ್ಬಿಟ್ಟ ವಿಚಿತ್ರ ವಿಚಿತ್ರ ನ್ಯೂಸ್ ಗ್ಯೂಸ್ ನೋಡಿಬಿಟ್ರೆ ಅಪ್ಪ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಅದನ್ನೆಲ್ಲ ಕೇಳಿದ್ರೆ ಇದೊಂದು ನಿಮ್ಮ ಕಿವಿಗಿಡುಮ ಅಂತ ಅನ್ನಿಸ್ತು. ಅದೇನಾಗ್ಬಿಟ್ಟೈತೆ ಅಂದ್ರೆ, ಮದುವೆ ಆಗೈತಿ, ಮದುವೆ ಆಗಿ ಒಂದು ತಿಂಗಳಾಗೈತಿ. ಆಕೆ ಹುಡುಗಿ ತಲೆ ಸುತ್ತೋದು, ವಾಂತಿ ಬರೋದು, ಆ ಥರ ಮಾಡೋಕೆ ಸ್ಟಾರ್ಟ್ ಆಗ್ಬಿಟ್ಟೈತಿ. ಮಾಡೋಕೆ ಸ್ಟಾರ್ಟ್ ಆಗಾನ ಓಕೆ ಏನೋ ಪ್ರೆಗ್ನೆಂಟ್ ಇರ್ಬೋದು ಬಿಡು ಅಂತ ಅಂದ್ಕೊಂಡು ಸ್ಕ್ಯಾನಿಂಗ್ ಮಾಡಕ್ಕೆ ಕರ್ಕೊಂಡು ಹೋಗ್ಯಾರ. ಸ್ಕ್ಯಾನಿಂಗ್ ಮಾಡಕ್ಕೆ ಕರ್ಕೊಂಡು ಹೋದ್ಮೇಲೆ ಗೊತ್ತಾಗೈತಿ ಹೊಟ್ಯಾಗ 3.5 ತಿಂಗಳು ಮಗು ಐತಂತ. ಮದುವೆ ಆಗಿ ಒಂದು ತಿಂಗಳಾಯ್ತು. ನನಗೆ ಕೇಳಿ ಮೈ ಬೆಂಕಿ ಆದಂಗೆ ಆಯ್ತು. ಹಿಂಗೆ ಯಾಕೆ ಮಾಡ್ತಾರೆ? ಆ ಥರ ಏನಾರು ಇದ್ರೆ ಯಾರು ಇಷ್ಟಪಟ್ಟಿರ್ತಾರೆ ಅವ್ರಿಗೆ ಇದು ಮಾಡ್ಬೋದಲ್ಲ. ಬಟ್ ಇವ್ರು ಹೆಂಗೆ ಮಾಡಿದ್ರಂದ್ರೆ, ಅವರು ಯಾವ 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 ಥರ ಲವ್ ಮಾಡಿದ್ರೆ ಏನು ಸುದ್ದಿನೋ. ಅವ್ರ ಪಾಪ ಪಾಪ ಭಾಳ ಒಳ್ಳೆ ಹುಡುಗ, ಅವ್ನು ಭಾಳ ಮೋಸ ಮಾಡಿಬಿಟ್ರು ಅವರು. ಸೊ ಫಸ್ಟ್ ಮದ್ವೆ ಆಗಿ ಅವ್ನು ಫಸ್ಟ್ ಅವ್ನ್ದು ಲವರ್ ಜೊತೆ ಎಲ್ಲ ಅಡ್ಡಾಡಿ ಮಾತಾಡಿ ಎಲ್ಲ ಮಾಡಾದ್ಮೇಲೆ ಇವ್ನ ಮದ್ವೆ ಆಗಿ ಆಮೇಲೆ 3 ತಿಂಗಳಿಗೆ, ಈಗ ಆಮೇಲೆ ಒಂದು ತಿಂಗ್ಳು ಆದಮೇಲೆ ಆಕಿನ ಹೊಟ್ಟೆ 3.5 ತಿಂಗ್ಳದ್ದು ಕೂಸೈತೆ ಅಂತ ಹೇಳ್ತಾರೆ ಡಾಕ್ಟ್ರ. ಏನೈತಿ ಏನಿಲ್ಲ ಅಂತೇಳಿ ಹುಡುಗನ ಮನ್ಯಾಗ ಹುಡುಗ ಕೇಳಿದ್ರೆ, ಇಲ್ಲ ಇದು ನಾ ದೇವ್ರಾಣಿ ಮಾಡಿ ಹೇಳ್ತೀನಿ, ಇದು ನಿಂದ ಮಗು ಅಂತ ಅಂತ. ಅವಂಗ ಶಾಕ್, ಮದುವೆ ಆಗಿ ಒಂದೇ ತಿಂಗಳಾಯ್ತು, ಹೆಂಗೆ ಮಗು ಬರುತ್ತಾ ಅಂಥೇಳಿ ಅವ್ನ ತಲ್ಯಾಗ ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಾನ. ಹೆಂಗೆ ಅಂತೇಳಿ ಅವ್ನು ಫುಲ್ ಶಾಕ್ ಆಗ್ಬಿಟ್ಟಾನ. ಈ ಥರ ನ್ಯೂಸ್ ಕೇಳಿದ್ರೆ ತಲೆ ಓಡಲ್ಲ ಅದು, ಹೆಂಗೆ ಮಾಡೋದು ಅಂಥೇಳಿ. ಆಮೇಲೆ ಲಾಸ್ಟಿಗೆ ಎಲ್ಲರೂ ಸೇರಿ ಭಾಳ ಕಾಡಿಸಿ ಕೇಳಿದಾಗ ಈ ಥರ ಕಾಲೇಜ್ದಾಗ ಈ ಥರ ಫ್ರೆಂಡ್ ಇದ್ದ, ಇದು ಲವರ್ ಇದ್ದ, ಹಿಂಗಾಗೈತಿ ಹಂಗಾಗೈತಿ ಅಂಥೇಳಿ. ಸೊ ಭಾಳ ಬೇಜಾರಾಯ್ತು. ಅವ್ರು ಏನು ಮಾಡಿದ್ರು ಅದು ಹೋಲಿ, ಪಾಪ ಏನೂ ಮಾಡ್ಲಾರ್ದು ಇವ ಪಾಪ ಕೆಲಸ ಮಾಡಿ ಅವ್ನ ಲಗ್ನಕ್ಕೆ ಅವನೇ ರೊಕ್ಕ ಜಮಾ ಮಾಡ್ಕೊಂಡಿದ್ದ 2 ಲಕ್ಷ ರೂಪಾಯಿ. ಅವನೇ ಕೆಲಸ ಮಾಡಿ ನಾನು ಲಗ್ನ ಐತೆ ಅಂತೇಳಿ 2 ಲಕ್ಷ ರೂಪಾಯಿ ಜಮಾ ಮಾಡಿಕೊಂಡು ಆ ಖರ್ಚು ಮಾಡಿ ಮದುವೆ ಆದ್ರೆ ಪಾಪ 2 ತಿಂಗಳದಾಗ ಏನೂ ಉಳಿಲಿಲ್ಲ. ಆ ರೊಕ್ಕದ ಒತ್ತಾಟ ಹೋಲಿ ಪಾಪ ಜೀವನಾನ ಇದು ಆತು. ಬಟ್ ಅವ್ನ ಧೈರ್ಯ ಭಾಳ ಚಂದ ಹೇಳಿ ನಾನು, ನೀ ಏನು ಗಂಡು ಮಗ ಅದಿ, ನೀ ಏನು ತಲೆ ಕೆಡ್ಸ್ಕೊಬೇಡ ಹಂಗೆ ಹಿಂಗೆ ಅಂತೇಳಿ ನೀ ಹೇಳ್ಬೇಕೆಲ್ಲ ಹೇಳೀನಿ. ಅವನಿಗೆ ಫುಲ್ ಸ್ಟ್ರಾಂಗ್ ಅದಾನ, ಸ್ಟಡಿ ಅದಾನ. ಸಾರಿ, ನೀನು ವ್ಲಾಗ್ ನೋಡ್ತಿದ್ರೆ ದೋಸ್ತ, ಆ ಥರ ಏನಾರ ನಿನ್ನ ತಲೆಯಾಗ ಇದು ಬಂದಿತ್ತು ತಲೆ ಕೆಡಿಸ್ಕೊಬೇಡ, ಇನ್ನು ಆಗೋದಿಲ್ಲ ಒಳ್ಳೇದಕ್ಕೆ ಅಂತ. ಈ ಥರ ಒಂದು ಐತಿ ಅಂತ ನಿಮ್ಮ ಮುಂದೆ ಹೇಳ್ಬೇಕಂತ. ರಗಡ್ ಆಗ್ತಿರ್ತಾವೆ ಈ ಥರ. ಬಟ್ ನನ್ನ ಕಣ್ಣು ಮುಂದೆ ನಾನು ಖುದ್ದು ಒಂದು ಫ್ರೆಂಡಿಗೆ ಈ ಥರ ಆಗೋದು ನೋಡಿದ, ಒಂದು ಸಿನಿಮಾ ಒಳಗೆ ಹಾಕಿದ್ದು ಈ ಥರ ಸಿಚುವೇಶನ್ಗಳು ಈ ಥರ ಒಂದು. ಸೊ ಇಲ್ಲಾಗಿದ್ದು ನೋಡಿ ಯಾಕೆ ಹೇಳ್ಬೇಕಂತ ಅನಿಸ್ತು ನಿಮಗೆ. ಇವತ್ತು ಫೋನ್ ಮಾಡಿದ್ನಲ್ಲ ಅವ ನೆನಪಿಗೆ ಬಂತು ನನಗೆ. ಸೊ ಅದಕ್ಕೆ ಹೇಳಿದೆ. ಗೈಸ್, ನಾವು ಊಟ ಗೀಟ ಮಾಡೀವಿ, ಈಗ ಮಲ್ಕೊಳ್ಳೋಮು. ಇಷ್ಟ ಆದ್ರೆ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್. ಸುನಿತಾ ಇಲ್ಲೇ ಕೂತಾಳ, ಬಾಯ್ ಅನ್ನು.
ಬಾಯ್.
ಬಾಯ್.